ಕರಾವಳಿ ಭಾಗದಲ್ಲಿ ಹೊಸ್ತು ಅಥವಾ ಕದಿರ ಹೊಸ್ತು ಹಬ್ಬವು ಸಾಂಪ್ರದಾಯಿಕ ಕೃಷಿ ಮತ್ತು ರೈತರಿಗೆ ಸಂಬಂಧಪಟ್ಟ ವಿಶೇಷ ಹಬ್ಬವಾಗಿದೆ. ಇದರಲ್ಲಿ ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸಿ ಭತ್ತದ ಕದಿರನ್ನು ತಂದು ಪೂಜೆ ಸಲ್ಲಿಸಿ ಹೊಸ ಫಸಲನ್ನು ಹೊರುವ ಸಂಪ್ರದಾಯವು ಪ್ರಾಯೋಗಿಕವಾಗಿ ಆಚರಿಸಲಾಗುತ್ತದೆ. ಹಬ್ಬದ ದಿನ ಭತ್ತದ ತೆನೆಗಳನ್ನು ಹೂಗಳಿಂದ ಸಿಂಗರಿಸಿ ಬಾಳೆಹಣ್ಣು ಮತ್ತು ಮುಳ್ಳು ಸೌತೆಯನ್ನು ಅರ್ಪಿಸಿ ಕದಿರನ್ನು ತಲೆ ಮೇಲೆ ಹೊತ್ತು ಜಾಗಟೆ ಹೊಡೆಯುವ ಶಬ್ದದೊಂದಿಗೆ ಮನೆಯೊಳಗೆ ತಂದ ನಂತರ ಮನೆಯ ಸದಸ್ಯರು ಕದಿರು ಹೊರುವವರ ಕಾಲಿಗೆ ನೀರನ್ನು ಎರಚಿಸಿ ನಮಸ್ಕರಿಸುವ ಸಂಸ್ಕೃತಿ ಇದರಲ್ಲಿ ಸೇರಿದೆ.
ಸರಣಿ ಅಡ್ಡಾಡಿ ಬರಬಾರ್ದು.
ಈ ಹಬ್ಬವು ಕರಾವಳಿಯ ಗ್ರಾಮೀಣ ಪ್ರದೇಶಗಳಲ್ಲಿ ಪೂಜಾ ಮತ್ತು ಕೃಷಿ ಜೀವನಕ್ಕೆ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಉದ್ದೇಶದಿಂದ ಅನಾದಿ ಕಾಲದಿಂದಾಗಿ ಆಚರಿಸಲಾಗುತ್ತಿರುವ ರೊಕ್ಸ ಸಂಪ್ರದಾಯವಾಗಿದೆ.
ಇಲ್ಲಿ ಇಲ್ಲಿ ತಂದು.
ಇದರೊಂದಿಗೆ ಈ ಹಬ್ಬವು ಕರಾವಳಿಯ ಹೆಚ್ಚಿನ ಕೃಷಿಕರು ಇದನ್ನು ಆಚರಿಸುತ್ತಾರೆ. ಭತ್ತದ ಕೃಷಿ ಮತ್ತು ರೈತ ಅಭಿಮಾನಿಗಳಿಗೆ ಒಂದು ರೀತಿಯ ಕೃತಜ್ಞತೆಯ ಹಬ್ಬವಾಗಿದೆ, ಜೊತೆಗೆ ಸಾಂಸ್ಕೃತಿಕ ಹಬ್ಬವಾಗಿದೆ. Thank you, ಧನ್ಯವಾದ.
ಇದಕ್ಕೆ ದಿಶಾ.